ನಮಸ್ಕಾರ ಸ್ನೇಹಿತರೆ, ಜ್ಞಾನಲಹರಿಗೆ ಸ್ವಾಗತ. ಈ ಸಂಚಿಕೆ ಪ್ರಾಣಿ ಪ್ರಿಯರಿಗೆ, ಶ್ವಾನ ಪ್ರಿಯರಿಗೆ ಇಷ್ಟವಾಗುವ ಸಂಚಿಕೆ, ರೈತ ಮಿತ್ರರಿಗೆ ಉಪಯೋಗವಾಗುವ ಸಂಚಿಕೆ. ತಪ್ಪದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಬೇಟೆಗೆ ನಿಂತರೆ ಚಿರತೆಯಂತೆ, ಮನೆಯಲ್ಲಿ ಮಾತ್ರ ಮಗುವಿನಂತೆ. ಭಾರತದ ಸೇನಾ ಭದ್ರತೆಯಲ್ಲೂ ಪ್ರಧಾನಿ ಮೋದಿಜಿ ಭದ್ರತೆಯಲ್ಲೂ ಬಳಕೆಯಾದ ದೇಶ ಕಾಯೋಕು ಸೈ, ಬೇಟೆ ಆಡೋಕು ಸೈ ಎನ್ನುವ ಮುಧೋಳ್ ನಾಯಿಗಳು ತನ್ನ ಉದ್ದವಾದ ಕಾಲುಗಳು ಮತ್ತು ತೆಳ್ಳಗಿನ ದೈಹಿಕ ನೋಟದಿಂದಾಗಿ ಅತ್ಯುತ್ತಮ ಬೇಟೆ ನಾಯಿಗಳಾಗಿವೆ. ಸುಮಾರು 3 ಕಿಲೋಮೀಟರ್ವರೆಗೆ ವಾಸನೆಯನ್ನು ಗ್ರಹಿಸಬಲ್ಲ, ಗಂಟೆಗೆ 50 ಕಿಲೋಮೀಟರ್ ವೇಗದಲ್ಲಿ ಚಿರತೆಯಂತೆ ಓಡಬಲ್ಲ ಶಿವಾಜಿ ಮಹಾರಾಜರು ತಮ್ಮ ಗೆರಿಲ್ಲಾ ಸೈನ್ಯದಲ್ಲಿ ಬಳಸಿದ ಮುಧೋಳ್ ಶ್ವಾನ ನಮ್ಮ ರೈತನ ಮಿತ್ರ ಎಂದರೆ ತಪ್ಪಿಲ್ಲ. ಇದರ ಹಿನ್ನೆಲೆ ನೋಡೋದಾದ್ರೆ, ಬಾಗಲಕೋಟೆ ಜಿಲ್ಲೆಯ ಮುಧೋಳ ರಾಜ ಸಂಸ್ಥಾನದ ಅರಸರು ಈ ನಾಯಿಗಳನ್ನು ಸಾಕುತ್ತಿದ್ದರು ಎಂದು ಹೇಳಲಾಗುತ್ತದೆ. 1937ರವರೆಗೆ ಈ ರಾಜ್ಯವನ್ನು ಆಳಿದ ಮಾಲೋಜಿ ರಾವ್ ಘೋರ್ಪಡೆ ಒಮ್ಮೆ ಈ ಸ್ಥಳೀಯ ತಳಿಯ ಜೋಡಿಯನ್ನು ಬ್ರಿಟನ್ ಕಿಂಗ್ ಜಾರ್ಜ್ಗೆ ಉಡುಗೊರೆಯಾಗಿ ನೀಡಿದರು. ಹಾಗೆ ಈ ನಾಯಿಗೆ ಮುಧೋಳ್ ಹೌಂಡ್ ಎಂದು ಹೆಸರಿಟ್ಟರು. ಅಂದಿನಿಂದ ಅದರ ಹೆಸರು ಜನಪ್ರಿಯವಾಗಿದೆ. ಕರ್ನಾಟಕದ ಹೆಮ್ಮೆಯ ತಳಿ ಮುಧೋಳ್. ಬನ್ನಿ, ಇದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಸಾವಯವ ಕೃಷಿಕರಾದ ಶ್ರೀಕಾಂತ್ ಕುಂಬಾರ್ ಅವರಿಂದ ತಿಳಿಯೋಣ.
ಬಾ ಸುಭದ್ರ, ಬಾ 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 ಏ ಬಾ ಮೀರಾ. ಒಂದು ನಮ್ಮಲ್ಲಿ 3 ಮುಧೋಳ ತಳಿ ನಾಯಿಗಳಿದಾವ್ರಿ. ಅದನ್ನ ಸುಮಾರು ಒಂದು 5 ವರ್ಷದಿಂದ ಸಾಕ್ತೀವಿ ನಾವು. ಅವು 3 ತಳಿ ಹೆಣ್ಣು ನಾಯಿಗಳಿದಾವ. ಒಂದು ನಮಗೆ ರೈತರೇನೋ ಒಂದು ಸಮಗ್ರ ಕೃಷಿ ಪದ್ಧತಿಯೊಳಗಿನ ಆಳಿಸ್ತೇವೆ. ಈ ಆಡು ಸಾಕಣೆ ಇರ್ಬೋದು ರೀ, ಮತ್ತು ಪಶು ಸಾಕಾಣಿಕೆ, ಅದರ ಭಾಗವಾಗಿ ನಾವು ಮುಧೋಳ ನಾಯಿ ಸಾಕಿದ್ವಿ. ಯಾರು ನಿರುದ್ಯೋಗಿ ಯುವಕರು ಇದ್ದಾರ ಮತ್ತು ರೈತರು ತೋಟ ಕಾಯ್ಲಿಕ್ಕೆ ರೀ, ಮತ್ತು ನಮ್ಮ ಜಮೀನ್ ಕಾಯ್ಲಿಕ್ಕೆ, ನಮ್ಮ ಆಸ್ತಿ ಪಾಸ್ತಿ ಕಾಯ್ಲಿಕ್ಕೆ ಒಂದು ಹೆಚ್ಚು ಸೂಕ್ತವಾದ ತಳಿ ಅಂದ್ರೆ ಮುಧೋಳ ನಾಯಿ ರೀ. ಇದು ಯಾವುದೇ ವಿದೇಶಿ ತಳಿ ಅಲ್ಲ, ನಮ್ದು ಸ್ವದೇಶಿ ತಳಿ ಮತ್ತು ನಮ್ಮ ಸ್ಥಳೀಯ ತಳಿ ಆಗೋದ್ರಿಂದ ಹೆಚ್ಚು ಇದಕ್ಕೇನು ಜಾಸ್ತಿ ಒತ್ತು ಕೊಟ್ಟು ಬೆಳೆಸ್ಬೇಕಂತ ಏನು ಜರೂರತ್ತಿಲ್ಲ ರೀ. ಅದು ನಮ್ದೇನು ಊಟ ಮಾಡ್ತೀವಿ ಅದೇ ಊಟ ಮಾಡ್ಕೊಂಡು ಆರಾಮ್ಸೆ ತಿರುಗಾಡ್ಕೊಂಡಿರ್ತಾವ. ಮತ್ತು ಇದು ಪ್ರತಿ ವರ್ಷ ನಮಗೆ ಕನಿಷ್ಠ 1 ನಾಯಿಂದ 1 ಲಕ್ಷ ರೂಪಾಯಿ ನಮ್ಗೆ ಇನ್ಕಮ್ ಬರ್ತದೆ ಪ್ರತಿ ವರ್ಷ. ಆ ಮರಿಗಳ ಮಾರಾಟ ಮಾಡೋದ್ರಿಂದ ನಮ್ಗೆ ಹೆಚ್ಚಿನ ಒಂದು ಆದಾಯನ ಬರ್ತದೆ. ಮತ್ತು ಇದಕ್ಕೇನು ಜಾಸ್ತಿ ಕಟ್ಟಿ ಮೇವು ಹಾಕ್ಬೇಕು ಅನ್ನೋದು ಆ ಥರದ್ದು ಏನಿಲ್ಲ. ಇದಕ್ಕೆ ಆದಂಥದ್ದು ಒಂದಿಷ್ಟು ಇವು ಫಾಲೋ ಮಾಡ್ಕೊಂಡ್ ಬಿಟ್ರೆ ಸಾಕು. ನಾವೇನು ಊಟ ಮಾಡ್ತೀವಿ ಅದೇ ಊಟದ ಪ್ರಕಾರ ಅದೇ ಊಟ ಇವು ಕೂಡ ಕೊಟ್ರೆ ಸಾಕು ನಮ್ಗೆ. ನಾವೇನು ಊಟ ಮಾಡ್ತೀವಿ ಅದೇ ಊಟ ಇದಕ್ಕೆ ಸಾಕಾಗುತ್ತೆ.
ಹ್ಞೂ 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 ಆಮೇಲೆ ಇವು ಒಂದು ವರ್ಷಕ್ಕೆ ಎಷ್ಟು ಮರಿಗಳನ್ನ ಹಾಕ್ತಾವೆ?
ಈಗ ಇದೇ ಗಿತ್ತಲ್ಲ, ಈ ನಾಯಿ ನಮ್ದು 12 ಮರಿ, 10-12 ಮರಿ ಕೊಡ್ತದೆ ರೀ.
ಹ್ಞೂ
ಅದು ಇನ್ನೊಂದು ಬಿಳಿ ನಾಯಿ ಐತಲ್ಲ, 8 ಮರಿ ಕೊಡ್ತದೆ ನಮ್ಗೆ.
ಹ್ಞೂ ಹ್ಞೂ
ಪ್ರತಿ ಒಂದು ಮರಿನೂ 10ರಿಂದ 12 ಸಾವಿರ ರೂಪಾಯಿಗೆ ನಾವು ಒಂದು ಮರಿನ ಮಾರಾಟ ಮಾಡ್ತೀವಿ ನಾವು ಪ್ರತಿ ವರ್ಷ ರೀ.
ಹ್ಞೂ
ಹಂಗಾಗಿ ಪ್ರತಿ ವರ್ಷ ಒಂದು ನಾಯಿಂದ ಕನಿಷ್ಠ 1 ಲಕ್ಷ ರೂಪಾಯಿವರೆಗೆ ನಾವು ಆದಾಯ ತಗೋತೀವಿ.
ಹ್ಞೂ ಆಮೇಲೆ ಇದಕ್ಕೆ ಏನು ಒಬ್ಬರು ಮನುಷ್ಯರು ಏನು ಊಟ ಮಾಡ್ತಾರೋ ಅಷ್ಟು ಖರ್ಚು ಅದ್ರ ಅಷ್ಟು ಅಷ್ಟು ಊಟ ಸಾಕು.
ಅಷ್ಟು ಊಟ ಸಾಕು, ಅಷ್ಟು ಊಟ ಸಾಕು.
ಹ್ಞೂ ಹ್ಞೂ ಹ್ಞೂ
2 ಹೊತ್ತು ಊಟ ಮಾಡ್ತಾವೆ. ಒಬ್ಬರು ಮನುಷ್ಯರು ಎಷ್ಟು ಊಟ ಮಾಡ್ತಾರೆ ಅಷ್ಟು ಊಟ ಸಾಕು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೇನು ಹೊರಗಡೆಯಿಂದ ಊಟ ತರಬೇಕು ಮತ್ತೆ ಆ ಥರ ಊಟದ್ದು ಏನೂ ಇಲ್ಲ ರೀ.
ಹ್ಞೂ
ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಮಾಡ್ಕೋಬೇಕು.
ಹ್ಞೂ
ನಾವು ಏನು ಮನೆಯೊಳಗೆ ಊಟ ಮಾಡ್ತೀವಿ ಅದೇ ಊಟ ಕೊಟ್ಟರೆ ಸಾಕಾಗುತ್ತೆ.
ಹ್ಞೂ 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 ಇಲ್ಲಿ ವ್ಯಾಕ್ಸಿನೇಷನ್ ಅಂತಂದ್ರೆ ವೆಟರ್ನರಿ ಅವರು ಬಂದು.
ಹಾಂ, ವೆಟರ್ನರಿ ವೆಟ್ ಡಾಕ್ಟರ್ ಇರ್ತಾರೆ, ಅದು ಶೆಡ್ಯೂಲ್ ಇದೆ ರೀ.
ಹ್ಞೂ
ಏನು ನಮ್ದು ಮುಧೋಳ ಶ್ವಾನ ಸಂಶೋಧನಾ ಕೇಂದ್ರ ಇದಲ್ಲ, ಅವ್ರದ್ದೊಂದು ವ್ಯಾಕ್ಸಿನೇಷನ್ ಶೆಡ್ಯೂಲ್ ಇದೆ.
ಹ್ಞೂ
ಆ ಶೆಡ್ಯೂಲ್ ಪ್ರಕಾರ ಅದನ್ನ ಕರೆಕ್ಟಾಗಿ ಟೈಮಿಗೆ ನಾವು ವ್ಯಾಕ್ಸಿನೇಷನ್ ಮಾಡಿದ್ರೆ ಯಾವುದೇ ರೋಗ ಅದು ಏನು ಬರಲ್ಲ ರೀ.
ಎಷ್ಟು ಸರ್ತಿ ಶೆಡ್ಯೂಲ್ ಇರ್ತದೆ ಒಂದು ವರ್ಷದಲ್ಲಿ?
ಅದು ಹುಟ್ಟಿದ 1 ತಿಂಗಳಿಗೆ ಒಂದ್ಸಲ ಆಗಿರ್ತದೆ, 3 ತಿಂಗಳು 6 ತಿಂಗಳಿಗೆ ಒಂದು ವರ್ಷಕ್ಕೆ ಇರ್ತದೆ. ರಬೀಸು, ಆ್ಯಂಟಿ ರಬೀಸು ಮತ್ತು ಕೆಲವೊಂದಿಷ್ಟು ಇವು ಬರ್ತಾವೆ ರೀ.
ಹ್ಞೂ
ಆ ವ್ಯಾಕ್ಸಿನೇಷನ್ ಕರೆಕ್ಟಾಗಿ ನಾವು ಫಾಲೋ ಮಾಡಿದ್ರೆ ಏನಾಗಲ್ಲ.
ಈಗ ಹೆಂಗೆ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಇರ್ತಾವೆ, ಸೇಮ್ ಅದೇ ಥರ ಇವಕ್ಕೂ ವ್ಯಾಕ್ಸಿನೇಷನ್.
ಹೌದು ಹಾಂ ಸರ್,
ಆಮೇಲೆ ಮುಂದೆ ಅವು ಬೆಳೆದು ದೊಡ್ಡ ಆದ ನಂತರನೂ ಹಿಂಗೆ ವರ್ಷಕ್ಕೆ ಒಂದು ಎರಡು ವ್ಯಾಕ್ಸಿನೇಷನ್ ಇರ್ತಾವೆ ಅನ್ಕೊಂತೀನಿ.
ಎಸ್ ಸರ್, ಹಾಕ್ಕೊಂಡು ಮಾಡಬೇಕು.
ಹಾಂ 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 ಹಾಂ. ಆಮೇಲೆ ಈ ನಾಯಿಗಳದ್ದು ಒಂದು ವಿಶೇಷತೆ ಅಂತಂದ್ರೆ ಇವತ್ತು ನಮ್ಮ ಭಾರತ ಸರ್ಕಾರನೂ ಇದಕ್ಕೆ ಸಾಕಷ್ಟು ಪ್ರಾಮುಖ್ಯತೆ ಕೊಟ್ಟಿದೆ ಮುಧೋಳ ನಾಯಿಗೆ.
ಹೌದು ಸರ್.
ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಶೇಷತೆ ಹೇಳ್ರಲ್ಲ ಅದ್ರ ಬಗ್ಗೆ.
ಒಂದು ಈಗ ಮಿಲಿಟ್ರಿ ಸರ್ವಿಸ್ ಒಳಗೆ ಮುಧೋಳ ನಾಯಿ ಸೆಲೆಕ್ಟ್ ಆಗಿದೆ ರೀ.
ಹ್ಞೂ
ಕಳೆದ 4-5 ವರ್ಷದ ಹಿಂದ್ಗಡೆನೆ ಅದನ್ನ ಒಂದು ಮಿಲಿಟರಿ ಸರ್ವಿಸ್ ಒಳಗೆ ಮುಧೋಳ ನಾಯಿಯನ್ನ, ಅದು ಬಹಳ ಸೂಕ್ಷ್ಮ ಗತಿ ಇದೆ ಮತ್ತು ಗ್ರಹಿಕಾ ಶಕ್ತಿ ಜಾಸ್ತಿ ಇದೆ ರೀ.
ಹ್ಞೂ
ವಾಸನೆ ಇರ್ಬೋದು ಮತ್ತೆ ಅದೊಂದು ಇದೆ, ಮತ್ತೆ ಓಡ್ಲಿಕ್ಕೆ ಇದು ಚಿರತೆ ವೇಗದಲ್ಲಿ ಓಡ್ತದೆ ರೀ.
ಹ್ಞೂ
ಹಂಗಾಗಿ ಇದು ಬಹಳ ಮತ್ತೆ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಬಹಳ ಈಜಿ ಇದೆ ರೀ. ನೀವು ವಿದೇಶಿ ತಳಿಗಳ ನಾಯಿಗೆ ಹೋಲಿಕೆ ಮಾಡಿದ್ರೆ ನಮ್ಮ ಮುಧೋಳ ತಳಿ ನಾಯಿ ಇದೆ ಬಹಳ, ನೀವು ಮೇಂಟೆನೆನ್ಸ್ ಬಹಳ ಈಜಿ ಇದೆ ರೀ.
ಹ್ಞೂ ಹ್ಞೂ
ಹಂಗಾಗಿ ಇದನ್ನ ಮಿಲಿಟರಿ ಸರ್ವಿಸ್ ಅಲ್ಲಿ ಬಳಸ್ತಾರೆ. ಮತ್ತು ಕರ್ನಾಟಕ ಪೊಲೀಸ್ನವರು ಇತ್ತೀಚೆಗೆ ಅದನ್ನ ಕಳೆದ 2 ವರ್ಷಗಳಿಂದ ಅದನ್ನ ಕೂಡ ಅವರು ಪೊಲೀಸ್ ಇಲಾಖೆಯಲ್ಲಿ ಕೂಡ ಬಳಸ್ತಾರೆ.
ಹ್ಞೂ
ಮತ್ತು ಮಾನ್ಯ ಪ್ರಧಾನಮಂತ್ರಿಗಳ ಇದನ್ನ ಮನ್ ಕಿ ಬಾತ್ ಅಲ್ಲಿ ಹೇಳಿದ ನಂತರ ಇದು ಬಹಳಷ್ಟು ವ್ಯಾಪಕವಾಗಿ ಪ್ರಚಾರ ಪಡೀತು.
ಹ್ಞೂ
ಹಾಗಾಗಿ ಮುಧೋಳ ನಾಯಿ ಸಾಕಾಣಿಕೆ ಯಾರಿದ್ದಾರೆ, ಯಾರು ಅದನ್ನ ಸಾಕಿದ್ರೆ ಅದಕ್ಕೆ ಒಂದು ಒಳ್ಳೆ ಆದಾಯ ತರಲಿಕ್ಕೆ ಅದು ಕೂಡ ನಮ್ಗೆ ಬಹಳ ದೊಡ್ಡ ಅನುಕೂಲ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ.